ಹಲೋ ಎಲ್ರಿಗೂ ನಮಸ್ತೆ, welcome back to Pallavi vlogs in Kannada. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರ್ಬೋದು ವಿಡಿಯೋಸ್ನ ಮಾಡ್ತಾ ಇರೋದಕ್ಕೆ ಏನು ರೀಸನ್ ಅಂತ. ಸೊ ತುಂಬ ದಿನ ಆದಮೇಲೆ ನಾನು ವಿಡಿಯೋಸ್ನ ಫಸ್ಟ್ ಸ್ಯಾರಿ ವಿಡಿಯೋನ ಯೂಟ್ಯೂಬ್ ಚಾನಲಲ್ಲೇ ಮಾಡಬೇಕು ಅಂತ ತುಂಬ ದಿನದಿಂದ ಹೋಲ್ಡ್ ಮಾಡಿಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಸೊ ನನ್ನ ಫಸ್ಟ್ ಸ್ಯಾರಿ ವಿಡಿಯೋನ ನಾನು ಯೂಟ್ಯೂಬ್ಗೆ ಹಾಕಬೇಕು ಅನ್ನೋ ರೀಸನ್ಗೆ ತುಂಬ ದಿನದಿಂದ ಹೋಲ್ಡ್ ಮಾಡ್ತಾ ಇದ್ದೆ ವಿಡಿಯೋಸ್ನ ಅಪ್ಲೋಡ್ ಮಾಡೋದು. ಸೊ ನನ್ನದೇ ಆದ ಒಂದು ಶಾಪ್ ಕೂಡ ಇದೆ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ನೀವು ಶಾಪ್ಗೂ ಕೂಡ ಬಂದು ವಿಸಿಟ್ ಮಾಡಿ ಪರ್ಚೇಸ್. ಹಾಗೆ ನಮ್ಮ ಶಾಪ್ ಲೊಕೇಟ್ ಆಗಿರೋದು ನಾಗರಬಾವಿ ಡಿ ಗ್ರೂಪ್ ಲೇಔಟಲ್ಲಿ. ನಮ್ಮ ಶಾಪ್ ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಗೇನಾದರೂ ಶಾಪ್ ವಿಸಿಟ್ ಮಾಡಬೇಕು ಅಂತ ಇದ್ದರೆ ನೀವು ಶಾಪ್ಗೂ ಕೂಡ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮ ಶಾಪಲ್ಲಿ ಸ್ಟಿಚಿಂಗ್ ಕೂಡ ನೀವು ಮಾಡಿಸ್ಕೋಬೋದು. ನೀವು ಸ್ಯಾರಿ ಪರ್ಚೇಸ್ ಮಾಡಿ ನಮ್ಮ ಹತ್ರನೇ ನೀವು ಸ್ಟಿಚಿಂಗ್ ಮಾಡಿಸ್ಕೊಂಡ್ರೆ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ನಾವು ನಿಮಗೆ ಸ್ಯಾರಿ ಬ್ಲೌಸಸ್ನ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾವ ಬುಟಿಕಲ್ಲೂ ಕೂಡ ನಮ್ಮ ಬುಟಿಕ್ ರೇಟಲ್ಲಿ ನಿಮಗೆ ಸ್ಟಿಚಿಂಗ್ ಸಿಗೋದಿಲ್ಲ, with finishing and with fitting. ಹಾಗೆ ನಿಮಗೆ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಈ ನಂಬರ್ಗೆ ನೀವು ಕಾಲ್ ಮಾಡಿ ಆ್ಯಂಡ್ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ಕೂಡ ನಾನು ನಿಮಗೆ different styles and different combination ಸ್ಯಾರೀಸ್ನ daily upload ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ವೆರೈಟೀಸ್ ಆಫ್ ಸ್ಯಾರೀಸ್ ಬಂದಿದೆ. ಆಫ್ಲೈನಲ್ಲೂ ಕೂಡ ನಾನು ಸ್ಯಾರಿನ ಆಲ್ರೆಡಿ ಸೇಲ್ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಅದಕ್ಕೋಸ್ಕರನೇ ನಾನು ನನ್ನ ಫಸ್ಟ್ ವಿಡಿಯೋನ ಯೂಟ್ಯೂಬಿಂದನೇ ಶುರು ಮಾಡಬೇಕು ಅಂತ ತುಂಬ ಕೆಲಸದ ಮಧ್ಯನೂ ಫ್ರೀ ಮಾಡಿಕೊಂಡು ಇವತ್ತು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಶಾಪಲ್ಲಿ ಏನೇನು ಸ್ಟಿಚಿಂಗ್ ಆಗುತ್ತೆ ಹಾಗೆ ಪ್ರೈಸ್ ಲಿಸ್ಟನ್ನು ಕೂಡ ನೀವು ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹಾಗೆ ನೀವೇನಾದರೂ ಡೈರೆಕ್ಟ್ ಶಾಪಲ್ಲಿ ಬಂದು ಪರ್ಚೇಸ್ ಮಾಡಿದ್ರೆ ನಾವು ಶಿಪ್ಪಿಂಗ್ ಪ್ರೈಸ್ನ ಕೂಡ ಲೆಸ್ ಮಾಡಿ ಕೊಡ್ತೀವಿ. ಹಾಗೆ ಇವತ್ತು ನನ್ನ ಫಸ್ಟ್ ಸ್ಯಾರಿ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋ ಸ್ಯಾರಿ ಬಂದು semi Mysore silk with Bentex border with rich pallu ಬಂದಿದೆ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಸೆಲ್ಫ್ ಕಲರ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಅಲ್ಲಿ ಬರುತ್ತೆ ನಿಮ್ಗೆ. ಇದು ಬಂದು ನಾನು ನ್ಯಾಚುರಲ್ ಕ್ರೇಪ್ ಮೆಟೀರಿಯಲ್ ಅಲ್ಲಿ ನಮ್ದೇ ಬೊಟಿಕ್ ಅಲ್ಲಿ ಸ್ಟಿಚ್ ಆಗಿರೋ ಬ್ಲೌಸು. ಎಲ್ಲಾ ಶಾಪ್ಗಿಂತ ನಿಮ್ಗೆ ರೀಸನಬಲ್ ಪ್ರೈಸ್ ಅಲ್ಲಿ ನಾವು ಮೆಟೀರಿಯಲ್ ನ ನಿಮ್ಗೆ ತಲುಪಿಸ್ತೀವಿ. ಹಾಗೆ ನಿಮ್ಗೆ ಏನಾದರೂ ಈ ಬ್ಲೌಸ್ ಮೆಟೀರಿಯಲ್ ಏನಾದರೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಡೆಫಿನೆಟ್ ಆಗಿ ರೀಸನಬಲ್ ಪ್ರೈಸ್ಗೆ ನಿಮಗೆ ಕೊಡ್ತೀವಿ. ಕಲರ್ಸ್ ಅವೈಲೇಬಲ್ ಇದೆ ಅಂತ ನೋಡೋಣ.
ಈ ಕಲರ್.
ಮರೂನ್ ಕಲರ್ ಈ ತರ ಬರುತ್ತೆ ನಿಮಗೆ. ಪಲ್ಲು ಕೂಡ ತುಂಬಾನೇ ರಿಚ್ ಆಗಿದೆ. ಬಾರ್ಡರ್ ನಿಮ್ಗೆ ಸ್ಮಾಲ್ ಮ್ಯಾಂಗೋ ಬಾರ್ಡರ್ ಬರುತ್ತೆ ನಿಮ್ಗೆ. ಇದು ಕೂಡ ಬೆಂಟೆಕ್ಸ್ ಬಾರ್ಡರ್ ಅಲ್ಲೇ ಬರುತ್ತೆ ನಿಮ್ಗೆ. ನೆಕ್ಸ್ಟ್ ಕಲರ್ ಬಂದು ಸೇಮ್ ನಾನೇನ್ ವೇರ್ ಮಾಡಿದೀನಿ ಅದೇ ಗ್ರೀನ್ ಕಲರ್, my favourite Rani pink colour.
ಬಾರ್ಡರ್ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. The most trendy colour black colour, my favourite colour. ನಾನು ಆಲ್ರೆಡಿ ಈ ಗ್ರೀನ್ ಕಲರ್ ಆ್ಯಂಡ್ ಬ್ಲ್ಯಾಕ್ ಕಲರ್ನ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ತುಂಬಾ ರಿಚಾಗಿ ಕಾಣುತ್ತೆ. ಈ ಬ್ಲೌಸ್ ಜೊತೆ ಅಂತೂ ನೀವು ವೇರ್ ಮಾಡಿದ್ರೆ ತುಂಬಾ ಅಫಿಷಿಯಲ್ ಲುಕ್ ಕೊಡುತ್ತೆ ಆ್ಯಂಡ್ ತುಂಬಾ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ನೀವು ಯಾವುದೇ ಜುವೆಲ್ಸ್ನ ಕೂಡ ವೇರ್ ಮಾಡೋ ನೆಸೆಸಿಟಿ ಇರೋದಿಲ್ಲ, ಅಷ್ಟು ತುಂಬಾ ರಿಚ್ ಲುಕ್ ಕೊಡುತ್ತೆ. ನಿಮಗೆ ಈ ಮೆಟೀರಿಯಲ್ ಏನಾದರೂ ಬೇಕಾಗಿದ್ದರೆ ನನಗೆ DM ಮಾಡಿ, ನಾನು ನಿಮಗೆ ಕೊರಿಯರ್ ಮಾಡೋ ವ್ಯವಸ್ಥೆನ ಮಾಡ್ತೀನಿ. And next same pink colour, ತುಂಬಾ trendy colours with mango border ಬಂದಿದೆ, ವಿತ್ ಬೆಂಟೆಕ್ಸ್ ಬಾರ್ಡರ್. ತುಂಬಾ ರಿಚ್ ಪಲ್ಲು ಬಂದಿದೆ. ಬಾರ್ಡರ್ ಬಂದು ನಿಮಗೆ ಸ್ಮಾಲ್ ಮ್ಯಾಂಗೋ ಬಾರ್ಡರ್ ಬಂದಿದೆ ಆ್ಯಂಡ್ ತುಂಬ ರಿಚ್ ಪಲ್ಲು ಬಂದಿದೆ. ಇದಕ್ಕೂ ಕೂಡ ನೀವು ವೈಟ್ ಕಲರ್ ಬ್ಲೌಸ್ ಆ್ಯಂಡ್ ಈ ಥರ ನ್ಯಾಚುರಲ್ ಕ್ರೇಪ್ ಸಿಲ್ಕ್ ಮೆಟೀರಿಯಲ್ಸ್ ಬ್ಲೌಸ್ನ ಕೂಡ ಯೂಸ್ ಮಾಡ್ಬೋದು. ತುಂಬಾ ರಿಚ್ ಆಗಿ ಕಾಣುತ್ತೆ ನಿಮಗೆ, ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಎಲ್ಲ ಸ್ಯಾರಿಗೆ ನಿಮಗೆ ರನ್ನಿಂಗ್ ಬ್ಲೌಸ್ ಬರುತ್ತೆ, ಸೆಲ್ಫ್ ಬ್ಲೌಸಸ್. ಹಾಗೆ ನಿಮ್ಗೆ ಏನಾದರೂ ಈ ಸ್ಯಾರೀಸಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕೊರಿಯರ್ನ ಮಾಡ್ತೀನಿ. ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋರು ಕೂಡ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ನ ಮಾಡ್ಬೋದು. ನಿಮಗೇನಾದರೂ ಬ್ಲೌಸ್ ಮೆಟೀರಿಯಲ್ಸ್ ಬೇಕಿದ್ರು ಅಂದರೂ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಒಳ್ಳೊಳ್ಳೆ combination and designer blouse material and ಸ್ಯಾರೀಸ್ನ daily upload ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಮ್ಮ ಪೇಜಲ್ಲಿ ನೆಕ್ಸ್ಟ್ ಒಳ್ಳೊಳ್ಳೆ saree videos ಅಪ್ಲೋಡ್ ಆಗ್ತಾನೆ ಇರುತ್ತೆ. ಹಾಗೆ ಈ ಮೆಟೀರಿಯಲ್ಸ್ ವಿಡಿಯೋಸ್ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ವಿತ್ ಪ್ರೈಸ್ ಜೊತೆ. ಇದ್ರ ಪ್ರೈಸ್ ಬಂದು, ಹಾಗೆ ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ 899 rupees with free shipping ಆಗುತ್ತೆ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಾನು ನಿಮಗೆ ಕೊರಿಯರ್ನ ಮಾಡ್ತೀನಿ. ಹಾಗೆ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಸ್ಯಾರೀಸ್ ಹಾಗೆ ಡಿಸೈನ್ಸ್ ತರೋದಕ್ಕೆ ನಾವು ಟ್ರೈ ಮಾಡ್ತೀವಿ. ನಿಮಗೇನಾದರೂ ಸ್ಯಾರೀಸ್ ಬೇಕು ಅಂತ ಇದ್ದರೆ ನನಗೆ ವಾಟ್ಸಪ್ ಮಾಡಿ. Thank you so much.